ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಗರುಡ ಪುರಾಣದ ಆಚಾರ ಕಾಂಡದ ಅಧ್ಯಾಯ ನಾಲ್ಕು, ಇದರಲ್ಲಿ ಪರಮಾತ್ಮನು ಸೃಷ್ಟಿಯ ವರ್ಣನೆಯನ್ನು ಅತ್ಯಂತ ಸುಂದರವಾಗಿ ಮಾಡಿದ್ದಾರೆ. ಸೃಷ್ಟಿ ನಮ್ಮ ಬಗ್ಗೆ, ನಮ್ಮ ಸುತ್ತಮುತ್ತಲಿರುವಂತಹ ಜನರ ಬಗ್ಗೆ, ಮನುಷ್ಯರ ಬಗ್ಗೆ, ಪ್ರಾಣಿ ಪಕ್ಷಿಗಳು, ಪರ್ವತಗಳು, ಸ್ಥಾವರ ಜಂಗಮಗಳು, ಬೇರೆ ಬೇರೆ ಲೋಕಗಳು, ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ, ನಮ್ಮ ಗುಣಗಳು, ಇವೆಲ್ಲ ವಿಷಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸುಂದರವಾಗಿ ವರ್ಣಿಸಿದ್ದಾರೆ. ಅದನ್ನು ರುದ್ರದೇವರು ಹಾಗೂ ಶ್ರೀಹರಿಯವರ ಸಂವಾದದ ಮೂಲಕ, ಮಾತುಕತೆಯ ಮುಖಾಂತರ ನಮಗೆ ತಿಳಿಸಿ ಹೇಳಿದ್ದಾರೆ. ಇಲ್ಲಿ ರುದ್ರದೇವರು ಶ್ರೀಹರಿ ಹತ್ರ ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ ಹಾಗೂ ವಂಶಾನುಚರಿತ ಇವೆಲ್ಲ ವಿಷಯಗಳ ಬಗ್ಗೆ ನನಗೆ ವರ್ಣಿಸಿ ಹೇಳು ಎಂದು ಕೇಳಿದಾಗ ಶ್ರೀಹರಿಯು ಸರ್ಗ ಅದರ ಜೊತೆಗೆ ಪಾಪಗಳನ್ನು ನಾಶ ಮಾಡುವಂಥ ಸೃಷ್ಟಿ, ಸ್ಥಿತಿ ಹಾಗೂ ಪ್ರಳಯ ರೂಪ ವಿಷ್ಣುವಿನ ಸನಾತನ ಲೀಲೆಗಳನ್ನು ನಿನಗೆ ವರ್ಣಿಸುತ್ತೇನೆ. ನಾರಾಯಣ ರೂಪದಲ್ಲಿ ಉಪಾಸ್ಯ ಆ ವಾಸುದೇವನು ಪ್ರಕಾಶರೂಪಿ ಪರಮಾತ್ಮನು ಪರಬ್ರಹ್ಮ ಹಾಗೂ ದೇವಾದಿದೇವ ಆಗಿರುವನು. ಅಲ್ಲದೆ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯ ಇವೆಲ್ಲದರ ಕರ್ತನು ಅವನೇ ಆಗಿರುವನು. ಯಾವುದೆಲ್ಲ ದೃಷ್ಟ ಹಾಗೂ ಅದೃಷ್ಟವಾಗಿದೆಯೋ ಅದು ಆ ಭಗವಂತನದೇ ವ್ಯಕ್ತ ಹಾಗೂ ಅವ್ಯಕ್ತ ಸ್ವರೂಪ. ಆತನೇ ಪುರುಷ ಹಾಗೂ ಕಾಲರೂಪದಲ್ಲಿ ವಿದ್ಯಮಾನನಾಗಿರುವವನು. ಯಾವ ಪ್ರಕಾರ ಒಬ್ಬ ಬಾಲಕನು ಕ್ರೀಡೆಯಾಡುತ್ತಾನೋ ಅದೇ ಪ್ರಕಾರ ವ್ಯಕ್ತ ರೂಪದಲ್ಲಿ ಕೃಷ್ಣ, ಅವ್ಯಕ್ತ ರೂಪದಲ್ಲಿ ಕಾಲ ಹಾಗೂ ಪುರುಷ ಇವರ ಕ್ರೀಡೆಯಾಗುತ್ತದೆ. ಇವೆಲ್ಲ ವಿಷಯಗಳ ಲೀಲೆಯನ್ನು ಬಿಡಿಸಿ ಹೇಳುತ್ತೇನೆ ಕೇಳು ಎಂದು ಹೇಳುತ್ತಾರೆ. ಆ ಪರಮಾತ್ಮ ಪರಮೇಶ್ವರನಿಗೆ ಆದಿ ಅಂತ್ಯ ಎಂಬುದಿಲ್ಲ. ಆತನೇ ಈ ಜಗತ್ತನ್ನು ಧಾರಣ ಮಾಡುವಂಥ ಪುರುಷೋತ್ತಮ. ಅದೇ ಪರಮೇಶ್ವರನಿಂದ ಅವ್ಯಕ್ತದ ಉತ್ಪತ್ತಿ, ಆತ್ಮದ ಉತ್ಪತ್ತಿಯೂ ಆಗುತ್ತದೆ. ಆ ಅವ್ಯಕ್ತ ಪ್ರಕೃತಿಯಿಂದ ಬುದ್ಧಿ, ಬುದ್ಧಿಯಿಂದ ಮನಸ್ಸು, ಮನಸ್ಸಿನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಪೃಥ್ವಿಯ ಉತ್ಪತ್ತಿ ಉಂಟಾಗುತ್ತದೆ. ಇದರ ನಂತರ ಹಿರಣ್ಮಯಾಂಡ ಉತ್ಪತ್ತಿಯಾಯಿತು. ಆ ಅಂಡದಲ್ಲಿ ಅದೇ ಪ್ರಭು ಪ್ರವೇಶಿಸಿ ಜಗತ್ತಿನ ಸೃಷ್ಟಿಗಾಗಿ ಸರ್ವಪ್ರಥಮವಾಗಿ ಶರೀರದ ಧಾರಣೆ ಮಾಡಿದ. ತದನಂತರ ಚತುರ್ಮುಖ ಬ್ರಹ್ಮನ ರೂಪದಲ್ಲಿ ಶರೀರ ಧರಿಸಿ ರಜೋಗುಣದ ಆಶ್ರಯದಿಂದ ಅದೇ ದೇವನು ಈ ಚರಾಚರ ವಿಶ್ವದ ಸೃಷ್ಟಿಯನ್ನು ಕೂಡ ಮಾಡಿದ.
ದೇವ, ಅಸುರ ಹಾಗೂ ಮನುಷ್ಯ ಜನ್ಮ ಸಹಿತ ಈ ಸಂಪೂರ್ಣ ಜಗತ್ತು ಅದೇ ಅಂಡದಲ್ಲಿ ವಿದ್ಯಮಾನವಾಗಿದೆ. ಆ ಪರಮಾತ್ಮನೇ ಸ್ವಯಂ ಬ್ರಹ್ಮನ ರೂಪದಲ್ಲಿ ಜಗತ್ತಿನ ಸಂರಚನೆ ಮಾಡಿ ಮಾಡಿ ವಿಷ್ಣುವಿನ ರೂಪದಲ್ಲಿ ಜಗತ್ತಿನ ರಕ್ಷಣೆ ಕೂಡ ಮಾಡುತ್ತಾನೆ. ಕೊನೆಯಲ್ಲಿ ಅಂತ್ಯದಲ್ಲಿ ಸಂಹರ್ತ ಶಿವನ ರೂಪದಲ್ಲಿ ಅದೇ ದೇವನೇ ಸಂಹಾರ ಕೂಡ ಮಾಡುತ್ತಾನೆ. ಏಕಮಾತ್ರ ಆ ಪರಮೇಶ್ವರನೇ ಬ್ರಹ್ಮನ ರೂಪದಲ್ಲಿ ಸೃಷ್ಟಿ, ವಿಷ್ಣುವ ವಿಷ್ಣುವಿನ ರೂಪದಲ್ಲಿ ಪಾಲನೆ, ಕಲ್ಪಾಂತದ ಸಮಯದ ರುದ್ರನ ರೂಪದಲ್ಲಿ ಸಂಪೂರ್ಣವ ಈ ಜಗತ್ತನ್ನು ವಿನಿಷ್ಟಗೊಳಿಸುತ್ತಾನೆ. ಸೃಷ್ಟಿಯ ಸಮಯದಲ್ಲಿ ಆತನೇ ವರಾಹ ರೂಪವನ್ನು ಧಾರಣೆ ಮಾಡಿ ಅವನ ದಂತದಿಂದ ಜಲಮಗ್ನವಾದ ಈ ಪೃಥ್ವಿಯ ಉದ್ಧಾರವನ್ನು ಮಾಡುತ್ತಾನೆ. ಸರ್ವಪ್ರಥಮ ಆ ಪರಮಾತ್ಮನಿಂದ ಮಹತ್ತತ್ವದ ಸೃಷ್ಟಿಯಾಗುತ್ತದೆ. ಆ ಮಹತ್ತತ್ವ ಆ ಬ್ರಹ್ಮನದೇ ಚಿತ್ತವೃತ್ತಿಯಾಗಿದೆ. ಪಂಚತನ್ಮಾತ್ರ ಇದರಲ್ಲಿ ಬರುವಂಥದ್ದು ರೂಪ, ರಸ, ಗಂಧ, ಸ್ಪರ್ಶ ಹಾಗೂ ಶಬ್ದ. ಇವುಗಳ ಉತ್ಪತ್ತಿಯಿಂದ ದ್ವಿತೀಯ ಸರ್ಗವಿದೆ. ಅದಕ್ಕೆ ಭೂತಸರ್ಗ ಎಂದು ಕರೆಯಲಾಗುತ್ತದೆ. ಪಂಚತನ್ಮಾತ್ರಗಳಿಂದ ಪೃಥ್ವಿ, ಜಲ, ಅಗ್ನಿ, ವಾಯು ಹಾಗೂ ಆಕಾಶದ ರೂಪದಲ್ಲಿ ಮಹಾಭೂತಗಳ ಸೃಷ್ಟಿಯಾಗುತ್ತದೆ. ಇದನ್ನು ಐಂದ್ರಿಕ ಎಂದು ಕರೆಯುತ್ತಾರೆ. ಇದರ ಉತ್ಪತ್ತಿ ಬುದ್ಧಿಪೂರ್ವಕವಾಗುತ್ತದೆ. ಇದು ಪ್ರಾಕೃತ ಸರ್ಗ ಎಂದು ಹೇಳಲಾಗಿದೆ. ಇನ್ನು ನಾಲ್ಕನೆಯ ಸರ್ಗ ಮುಖ್ಯ ಸರ್ಗ. ಇದರಲ್ಲಿ ಬರುವಂಥದ್ದು ಪರ್ವತ, ವೃಕ್ಷಾದಿ, ಸ್ಥಾವರ. ಐದನೆಯ ಸರ್ಗ ತಿರ್ಯಕ್ ಸರ್ಗ. ಇದರಲ್ಲಿ ಬರುವಂಥದ್ದು ತಿರ್ಯಕ್ ಸ್ರೋತ, ಪಶು ಪಕ್ಷಿ ಮೊದಲಾದವು. ಇದರ ನಂತರ ಊರ್ಧ್ವ ಸ್ರೋತ, ಇದರಲ್ಲಿ ಮಾನುಷ ಸರ್ಗ, ಇದೇ ಮಾನುಷ ಸರ್ಗವಾಗಿದೆ. ಅನುಗ್ರಹ ಸರ್ಗ ಎಂಬುದು ಇಲ್ಲಿ ಎಂಟನೆಯ ಸ್ಥಾನವನ್ನು ಪಡೆಯುತ್ತದೆ. ಅದು ಸಾತ್ವಿಕ ತಾಮಸಕ ತಾಮಸಿಕ ಗುಣಗಳಿಂದ ಸಂಯುಕ್ತವಾಗಿದೆ. ಈ ಎಂಟು ಸರ್ಗಗಳಲ್ಲಿ ಐದು ವೈಕೃತ ಸರ್ಗ, ಮೂರು ಪ್ರಾಕೃತ ಸರ್ಗ ಎನಿಸಿವೆ. ಈಗ ಕೌಮಾರ ಎಂಬುದು ಒಂಬತ್ತನೆಯದು. ಇದರಲ್ಲಿ ಪ್ರಾಕೃತ ಹಾಗೂ ವೈಕೃತ ಎರಡೂ ಸೃಷ್ಟಿಗಳು ವಿದ್ಯಮಾನವಾಗಿದೆ. ದೇವತೆಗಳಿಂದ ಹಿಡಿದು ಸ್ಥಾವರ ಪರ್ಯಂತ ನಾಲ್ಕು ಪ್ರಕಾರದ ಸೃಷ್ಟಿ ಮಾಡಲಾಗಿದೆ. ಸೃಷ್ಟಿ ಮಾಡುವ ಸಮಯ ಬ್ರಹ್ಮನಿಂದ ಮೊದಲಿಗೆ ಮಾನಸಪುತ್ರ ಉತ್ಪನ್ನನಾದ. ತದನಂತರ ದೇವ, ಅಸುರ, ಪಿತೃ, ಮನುಷ್ಯ ಈ ಸರ್ಗ ಚತುಷ್ಪಯದ ಉದ್ಭವವಾಯಿತು. ನಾಲ್ಕು ಸರ್ಗವನ್ನು ಮಾಡಲಾಯಿತು.
ತದನಂತರ ಜಲಸೃಷ್ಟಿಯ ಇಚ್ಛೆಯಾದಾಗ ಆತನು ತನ್ನ ಮನಸ್ಸನ್ನು ಸೃಷ್ಟಿ ಕಾರ್ಯದಲ್ಲಿ ತೊಡಗಿಸಿದ. ಸೃಷ್ಟಿ ಕಾರ್ಯದಲ್ಲಿ ಪ್ರವೃತ್ತನಾದಾಗ ಪ್ರಜಾಪತಿ ಬ್ರಹ್ಮನಿಂದ ತಮೋಗುಣದ ಉದ್ಭವವಾಯಿತು. ಅದರಿಂದ ಸೃಷ್ಟಿ ಅಭಿಲಾಷೆ ಹೊಂದಿರುವ ಬ್ರಹ್ಮನ ತೊಡೆಗಳಿಂದ ಮೊದಲಿಗೆ ಅಸುರ ಉತ್ಪನ್ನ ಉತ್ಪನ್ನನಾದ. ಅನಂತರ ಬ್ರಹ್ಮನು ಆ ತಮೋಗುಣದಿಂದ ಸಂಯುಕ್ತ ಶರೀರದ ಪರಿತ್ಯಾಗ ಮಾಡಿದಾಗ ಆ ಶರೀರದಿಂದ ಹೊರಹೊಮ್ಮಿದ ತಮೋಗುಣದ ಅಂಶವು ಸ್ವಯಂ ರಾತ್ರಿಯ ರೂಪ ಧಾರಣ ಮಾಡಿತು. ಆ ರಾತ್ರಿ ರೂಪ ಸೃಷ್ಟಿಯನ್ನು ಕಂಡು ಯಕ್ಷ ಹಾಗೂ ರಾಕ್ಷಸರು ತುಂಬ ಪ್ರಸನ್ನರಾದರು. ನಂತರ ಸತ್ವಗುಣದ ಅಂಶ ಉತ್ಪನ್ನವಾಗುತ್ತೆ. ಅಲ್ಲಿ ಪ್ರಜಾಪತಿಯ ಬಾಯಿಯಿಂದ ದೇವತೆಗಳ ಉತ್ಪನ್ನವಾಯಿತು. ತದನಂತರ ಅವರು ಸತ್ವಗುಣ ಸಮನ್ವಿತ ತಮ್ಮ ಶರೀರದ ಪರಿತ್ಯಾಗ ಮಾಡಿದಾಗ ಅಲ್ಲಿಂದ ಉದ್ಭವವಾದದ್ದು ದಿನ. ಪರಿಣಾಮ ರಾತ್ರಿಯಲ್ಲಿ ಅಸುರರು ಹಾಗೂ ದಿನದಲ್ಲಿ ದೇವತೆಗಳು ಅಧಿಕ ಶಕ್ತಿಯ ಶಾಲಿಯಾಗಿರುತ್ತಾರೆ. ಪುನಃ ಬ್ರಹ್ಮನ ಆ ಸಾತ್ವಿಕ ಶರೀರದಿಂದ ಪಿತೃಗಳ ಉತ್ಪತ್ತಿಯಾಯಿತು. ಆಮೇಲೆ ಬ್ರಹ್ಮನಿಂದ ಆ ಸಾತ್ವಿಕ ಶರೀರ ತ್ಯಜಿಸಲ್ಪಟ್ಟಾಗ ದಿನ ಹಾಗೂ ರಾತ್ರಿಯ ಮಧ್ಯೆ ಇರುವಂತಹ ಸಂಧ್ಯಾಳ ಉತ್ಪತ್ತಿಯಾಯಿತು. ದಿನ ಹಾಗೂ ರಾತ್ರಿಯ ಮಧ್ಯೆ ಇರುವಂತಹ ಆ ಸಮಯವನ್ನು ಸಂಧ್ಯಾ ಎಂದು ಕರೆಯಲಾಗುತ್ತದೆ. ನಂತರ ಬ್ರಹ್ಮನ ರಜೋಮಯ ಶರೀರದಿಂದ ಮನುಷ್ಯರ ಉದ್ಭವ ಆಯಿತು. ಬ್ರಹ್ಮನು ಅದನ್ನು ಕೂಡ ತ್ಯಜಿಸಿದಾಗ ಅಲ್ಲಿ ಉದ್ಭವವಾದದ್ದು ಜ್ಯೋತ್ಸ್ನ. ಜ್ಯೋತ್ಸ್ನ ಅಂದರೆ ಪ್ರಭಾತ ಕಾಲ, ರಾತ್ರಿಯಿಂದ ಬೆಳಕು ಬೆಳ ಹಗಲು ಇದರ ಮಧ್ಯೆ ಇರುವಂತಹ ಕಾಲ. ಸೊ ಇದನ್ನು ಪ್ರಾಕ್ವ ಸಂಧ್ಯಾ ಎಂದು ಕೂಡ ಹೇಳ ಹೇಳಲಾಗುತ್ತದೆ. ಈಗ ಜ್ಯೋತ್ಸ್ನ, ರಾತ್ರಿ, ದಿನ, ಸಂಧ್ಯಾ ಇದೆಲ್ಲ ಆ ಬ್ರಹ್ಮನ ಶರೀರಗಳು. ತದನಂತರ ಬ್ರಹ್ಮನು ರಜೋಗುಣಮಯ ಶರೀರದ ಆಶ್ರಯದಿಂದ ಹಸಿವು ಮತ್ತು ಕ್ರೋಧ ಇದರ ಜನ್ಮ ಆಯಿತು. ಅದರಿಂದ ಬ್ರಹ್ಮನಿಂದಲೇ ಹಸಿವೆ ದಾಹದಿಂದ ಆತುರ ರಕ್ತ ಮಾಂಸ ಸೇವಿಸುವ ರಾಕ್ಷಸರ ಹಾಗೂ ಅನಂತರ ಪಕ್ಷಿಗಳ ಉತ್ಪತ್ತಿ ಕೂಡ ಆಯಿತು. ರಾಕ್ಷಸರಿಂದ ರಕ್ಷಣೆಯ ಕಾರಣ ರಾಕ್ಷಸ ಎಂದು ಕರೆಯಲಾಯಿತು. ಭಕ್ಷಣೆಯ ಕಾರಣ ಯಕ್ಷರಿಗೆ ಯಕ್ಷನಾಮದ ಪ್ರಾಪ್ತಿಯಾಯಿತು. ಆನಂತರ ಬ್ರಹ್ಮನ ಕೇಶಗಳಿಂದ ಸರ್ಪ ಉತ್ಪನ್ನವಾಯಿತು. ಬ್ರಹ್ಮನ ಕೇಶ ಆತನ ಶರೀರದಿಂದ ಬಿದ್ದು ಪುನಃ ಶರೀರದ ಮೇಲೆ ಆರೂಢವಾದ ವಾದುದರಿಂದ ಇದೇ ಸರ್ಪಣವಾಯಿತು. ಇದೇ ಸರ್ಪಣದ ಕಾರಣ ಅವುಗಳನ್ನು ಸರ್ಪ ಎಂದು ಕರೆಯಲಾಯಿತು. ಆನಂತರ ಬ್ರಹ್ಮನ ಕ್ರೋಧದಿಂದ ಭೂತಗಳ ಜನ್ಮವಾಯಿತು. ಆದ್ದರಿಂದ ಈ ಜೀವಿಗಳಲ್ಲಿ ಕ್ರೋಧ ಪ್ರಮಾಣ ಅಧಿಕ. ಆನಂತರ ಬ್ರಹ್ಮನಿಂದ ಗಂಧರ್ವರ ಉತ್ಪತ್ತಿ. ಇಲ್ಲಿ ಗಾಯನ ಮಾಡುತ್ತಲೇ ಇವರ ಜನ್ಮ ಆದದ್ರಿಂದ ಇವರಿಗೆ ಗಂಧರ್ವ ಹಾಗೂ ಅಪ್ಸರೆಯರ ಖ್ಯಾತಿ ಪ್ರಾಪ್ತಿಯಾಯಿತು.
ಪುನಃ ಪ್ರಜಾಪತಿ ಬ್ರಹ್ಮನ ವಕ್ಷಸ್ಥಳದಿಂದ ಸ್ವರ್ಗ ಹಾಗೂ ದ್ವೇ ದೇವಲೋಕ ಉತ್ಪತ್ತಿಯಾಯಿತು. ಆತನ ಬಾಯಿಯಿಂದ ಆಡು, ಉದರ ಹಾಗೂ ಪಾರ್ಶ್ವಭಾಗದಿಂದ ಗೋವು, ಪಾದಭಾಗದಿಂದ ಆನೆ ಸಹಿತ ಅಶ್ವ, ಕೋಣ, ಒಂಟೆ, ತೋಳ ಇವೆಲ್ಲ ಉತ್ಪತ್ತಿಯಾಯಿತು. ಆತನ ರೋಮದಿಂದ ಫಲ ಹಾಗೂ ಪುಷ್ಪ ಔಷಧಿಗಳ ಉದ್ಭವವಾಯಿತು. ಗೋವು, ಮೇಕೆ, ಮನುಷ್ಯ ಮನುಷ್ಯ ಇವು ಪವಿತ್ರವಾದದ್ದು. ಕುದುರೆ, ಹೆಸರುಗತ್ತೆ ಹಾಗೂ ಕತ್ತೆ ಇವೆಲ್ಲ ಗ್ರಾಮ್ಯ ಪಶುಗಳೆನಿಸಿವೆ. ಈಗ ನನ್ನಿಂದ ವನ್ಯ ಪಶುಗಳ ಕುರಿತು ಕೇಳು ಎಂದು ಶ್ರೀಹರಿ ಹೇಳುತ್ತಾರೆ. ಈ ವನ್ಯ ಪಶುಗಳಲ್ಲಿ ಸರ್ವಪ್ರಥಮ ಹಿಂಸಕ ವ್ಯಾಘ್ರಾದಿ ಪಶು, ಎರಡನೇದಾಗಿ ಎರಡು ಕುರ ಪುಟಗಳು ಇರುವಂತಹ ಪ್ರಾಣಿಗಳು, ಮೂರನೇದಾಗಿ ಆನೆ, ನಾಲ್ಕನೇದಾಗಿ ಮಂಗ, ಐದನೇದಾಗಿ ಪಕ್ಷಿ, ಆರನೇದಾಗಿ ಆಮೆ ಮೊದಲಾದಂತಹ ನೀರಿನಲ್ಲಿ ಇರುವಂತಹ ಪ್ರಾಣಿಗಳು ಹಾಗೂ ಏಳನೇದಾಗಿ ಸರೀಸೃಪ ಜೀವಗಳಾಗಿವೆ. ಆ ಬ್ರಹ್ಮನ ಪೂರ್ವಾದಿ ನಾಲ್ಕು ಮುಖಗಳಿಂದ ಋಕ್, ಯಜು, ಸಾಮ ಹಾಗೂ ಅಥರ್ವ ಈ ನಾಲ್ಕು ವೇದಗಳ ಉದ್ಭವವಾಯಿತು. ಆತನ ಬಾಯಿಯಿಂದಲೇ ಬ್ರಾಹ್ಮಣ, ಭುಜಗಳಿಂದ ಕ್ಷತ್ರಿಯ, ತೊಡೆಯ ಭಾಗದಿಂದ ವೈಶ್ಯ ಹಾಗೂ ಕಾಲಿನಿಂದ ಕಾಲಿನ ಭಾಗದಿಂದ ಚತುರ್ಥ ವರ್ಣದವರ ಉತ್ಪತ್ತಿಯಾಯಿತು. ತದನಂತರ ಆತನು ಬ್ರಾಹ್ಮಣರಿಗಾಗಿ ಬ್ರಹ್ಮಲೋಕ, ಕ್ಷತ್ರಿಯರಿಗೋಸ್ಕರ ಇಂದ್ರಲೋಕ, ವೈಶ್ಯರಿಗಾಗಿ ವಾಯುಲೋಕ ಹಾಗೂ ಚತುರ್ಥ ವರ್ಣದವರಿಗಾಗಿ ಗಂಧರ್ವಲೋಕವನ್ನು ನಿಶ್ಚಯಿಸಿದ. ಆತನೇ ಬ್ರಹ್ಮಚಾರಿಗಳಿಗಾಗಿ ಬ್ರಹ್ಮಲೋಕ, ಸ್ವಧರ್ಮ ನಿರತ ಗೃಹಸ್ಥಾಶ್ರಮದ ಪಾಲನೆ ಮಾಡುವವರಿಗೋಸ್ಕರ ಪ್ರಜಾಪತ್ಯಲೋಕ, ವಾನಪ್ರಸ್ಥಾಶ್ರಮಿಗಳಿಗಾಗಿ ಸಪ್ತರ್ಷಿಲೋಕ ಹಾಗೂ ಸನ್ಯಾಸಿಗಳು ಹಾಗೂ ಸದಾ ಭ್ರಮಣ ಮಾಡುವಂಥ ತಪೋನಿಧಿಗಳಿಗೋಸ್ಕರ ಅಕ್ಷಯ ಲೋಕವನ್ನು ನಿಶ್ಚಯ ಮಾಡಿದ. ಸೊ ಇಲ್ಲಿ ಅಧ್ಯಾಯ ನಾಲ್ಕು ಮುಕ್ತಾಯಕ್ಕೆ ಬರ್ತಾ ಇದೆ. ಸೊ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ನಾಲ್ಕನೆಯ ಅಧ್ಯಾಯ ಸಂಪೂರ್ಣವಾಯಿತು. ಸೊ my dear friends, Garuda ಪುರಾಣವನ್ನು ಓದುವಾಗ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಹಾಗೂ ನೆಮ್ಮದಿ. ಅದಕ್ಕೋಸ್ಕರ ನಾನು ಇದನ್ನು ಓದುವಂತಹ ಕ್ರಮವನ್ನು ತಾವು ಕೂಡ ಅಳವಡಿಸ್ಕೊಳ್ಬೇಕು ಅಂತಹ ಒಂದು ಮಾತನ್ನು ಇಲ್ಲಿ ಹೇಳ್ತೇನೆ. ಈಗ ಈ ವಿಡಿಯೋದಲ್ಲಿ ಒಂದು ಅಧ್ಯಾಯ ಇದೆ. ಇದರ ಹಿಂದಿನ ಅಧ್ಯಾಯಗಳನ್ನು ನೋಡಲು ಕೇಳಲು ಇಚ್ಛಿಸುವವರು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಕ್ಲಿಕ್ ಮಾಡಿ ಕೇಳ್ಬೋದು. ಓಕೆ, ಇನ್ನು ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ please take care, have a good day, bye. Jai Shri Krishna.